ಹಾಯ್ ಎಲ್ಲರಿಗೂ, ಕನ್ನಡ ಕಥಾ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವು ಒಂದು ವಿಶೇಷವಾದ ಕಥೆಯನ್ನು ಕೇಳಲಿದ್ದೇವೆ. ಇಲ್ಲಿ ಪ್ರೀತಿಯಿದೆ, ಆಕರ್ಷಣೆಯಿದೆ, ಆದರೆ ಎಲ್ಲವೂ ಒಂದು ರಹಸ್ಯದ ತೆರೆಯ ಹಿಂದೆ. ಕಥೆಯನ್ನ ಕೇಳಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಊರಿನ ಚಿಕ್ಕಮ್ಮ ಲಕ್ಷ್ಮಿ ನೋಡೋಕೆ ತುಂಬಾ ಚೆಂದ, ಮೈಮಾಟ ನೋಡಿದ್ರೆ ಯಾರಿಗಾದ್ರೂ ಒಮ್ಮೆ ಕಣ್ಣು ನೆಡಬೇಕು ಅನ್ನೋ ಹಾಗೆ ಇರುತ್ತೆ. ಅವಳ ಗಂಡ ರಂಗಣ್ಣ ಪಕ್ಕದ ಊರಲ್ಲಿ ಕೆಲಸ ಮಾಡ್ತಾನೆ. ವಾರಕ್ಕೆ ಒಂದು ಸಲ ಬರೋದು, ಅದು ಬಿಟ್ಟರೆ ಲಕ್ಷ್ಮಿ ಒಬ್ಬಳೇ ಇರೋದು. ಊರಲ್ಲಿರೋ ಹುಡುಗರೆಲ್ಲ ಲಕ್ಷ್ಮಿನ ನೋಡ್ದೇ ಇದ್ರೆ ಅವರಿಗೆ ಸಮಾಧಾನನೇ ಇರಲ್ಲ. ಅವಳ ಹಿಂದೆ ಬಿದ್ದು ಕಾಡೋದು, ಏನಾದ್ರೂ ಮಾತಾಡಿಸೋಕೆ ಟ್ರೈ ಮಾಡೋದು, ಇದೇ ಕೆಲಸ ಅವರಿಗೆ. ಆದ್ರೆ ಲಕ್ಷ್ಮಿ ಮಾತ್ರ ಯಾರಿಗೂ ತಲೆ ಕೆಡಿಸಿಕೊಳ್ಳಲ್ಲ. ಒಂದು ದಿನ ಊರಿನ ಹಬ್ಬಕ್ಕೆ ಲಕ್ಷ್ಮಿ ಸಿಂಗಾರ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದಳು. ಕೆಂಪು ಸೀರೆ, ಮಲ್ಲಿಗೆ ಮುಡಿದು ನಗ್ತಾ ನಗ್ತಾ ಬರ್ತಿದ್ದಳು. ಅವಳನ್ನ ನೋಡಿದ ಹುಡುಗರೆಲ್ಲ ಹುಚ್ಚೆದ್ದು ಕುಣಿಯೋ ಹಾಗೆ ಆಗಿತ್ತು. ಆ ಹುಡುಗರ ಗುಂಪಿನಲ್ಲಿ ಮಂಜು ಅಂತ ಒಬ್ಬ ಇದ್ದ. ಅವನು ಸ್ವಲ್ಪ ಸುಮಾರಾಗಿದ್ದ, ಆದ್ರೆ ಲಕ್ಷ್ಮಿ ಮೇಲೆ ತುಂಬಾ ಆಸೆ ಇಟ್ಟುಕೊಂಡಿದ್ದ. ಅವಳನ್ನ ನೋಡ್ದೇ ಇದ್ರೆ ಅವನಿಗೆ ನಿದ್ದೆ ಬರ್ತಿರಲಿಲ್ಲ. ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ವಾಪಸ್ ಬರುವಾಗ ಮಂಜು ಅವಳನ್ನ ಹಿಂಬಾಲಿಸಿದ. ಸ್ವಲ್ಪ ದೂರ ಹೋದ ಮೇಲೆ ಮಂಜು ಲಕ್ಷ್ಮಿನ ಕರೆದು ಮಾತಾಡಿಸಿದ. ಲಕ್ಷ್ಮಿ ಚಿಕ್ಕಮ್ಮ ಹೇಗಿದ್ದೀರಾ ಅಂತ ಕೇಳಿದ. ಲಕ್ಷ್ಮಿ ಒಂದು ಕ್ಷಣ ಅವನನ್ನ ನೋಡಿದಳು. ಚೆನ್ನಾಗಿದ್ದೀನಿ ಮಂಜು, ನೀನು ಹೇಗಿದ್ದೀಯಾ, ಏನು ಸಮಾಚಾರ ಅಂತ ಕೇಳಿದಳು. ಮಂಜು ಸ್ವಲ್ಪ ನಾಚಿಕೊಂಡ. ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ, ನಿಮ್ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದ. ಏನಿದೆ ಹೇಳು ಅಂತ ಲಕ್ಷ್ಮಿ ಕೇಳಿದಳು. ಮಂಜು ಒಂದು ನಿಮಿಷ ಸುಮ್ಮನಿದ್ದು, ಚಿಕ್ಕಮ್ಮ ನಿಮಗೆ ಗೊತ್ತೋ ಇಲ್ವೋ, ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತೀನಿ, ನೀವು ಅಂದ್ರೆ ನನಗೆ ಪ್ರಾಣ ಅಂತ ಹೇಳಿದ. ಲಕ್ಷ್ಮಿ ಶಾಕ್ ಆದಳು. ಅವಳು ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನಾದಳು. ಮಂಜು ಮಾತು ಮುಂದುವರಿಸಿದ. ನನಗೆ ಗೊತ್ತು ಇದು ತಪ್ಪು ಅಂತ, ಆದ್ರೆ ನನ್ನ ಕೈಯಲ್ಲಿ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ. ನಾನು ನಿಮ್ಮನ್ನ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳಿದ. ಲಕ್ಷ್ಮಿ ಜೋರಾಗಿ ನಕ್ಕಳು. ಮಂಜು, ನೀನು ಹುಚ್ಚನೋ? ನಾನು ನಿನಗೆ ಚಿಕ್ಕಮ್ಮ ಆಗಬೇಕು, ಈ ರೀತಿ ಮಾತಾಡೋದು ಸರಿ ಅಲ್ಲ ಅಂತ ಹೇಳಿದಳು. ನನಗೆ ಗೊತ್ತು, ಆದ್ರೆ ನಾನು ಏನು ಮಾಡ್ಲಿ? ನನ್ನ ಮನಸ್ಸು ನಿನ್ನ ಹಿಂದೆ ಬಿದ್ದಿದೆ. ನೀನು ಒಪ್ಕೊಂಡ್ರೆ ನಾನು ರಂಗಣ್ಣನ ಬಿಟ್ಟು ಬರ್ತೀನಿ ಅಂತ ಮಂಜು ಹೇಳಿದ. ಲಕ್ಷ್ಮಿ ಗಂಭೀರವಾಗಿ, ನೋಡು ಮಂಜು, ನಾನು ರಂಗಣ್ಣನ ಹೆಂಡತಿ. ನಾನು ಅವನಿಗೆ ಮೋಸ ಮಾಡೋಕೆ ಸಾಧ್ಯ ಇಲ್ಲ. ನೀನು ಈ ಆಸೆಯನ್ನ ಬಿಟ್ಟುಬಿಡು. ಇದು ನಿನಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ ಅಂತ ಹೇಳಿದಳು. ಮಂಜು ತುಂಬಾ ಬೇಜಾರಾದ.
ಸರಿ ಚಿಕ್ಕಮ್ಮ, ನಿಮ್ಮಿಷ್ಟ, ಆದ್ರೆ ನಾನು ನಿಮ್ಮನ್ನ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ. ಲಕ್ಷ್ಮಿ ಮನೆಗೆ ಹೋದಳು. ಅವಳಿಗೆ ಮಂಜು ಮಾತಾಡಿದ್ದು ನೆನಪಾಗಿ ತಲೆ ಸುತ್ತು ಬಂದ ಹಾಗೆ ಆಯಿತು. ಅವಳು ಮಂಜುವಿನ ಬಗ್ಗೆ ಯೋಚನೆ ಮಾಡಬಾರದು ಅಂತ ಅಂದುಕೊಂಡಳು. ಆದ್ರೆ ಅವಳ ಮನಸ್ಸು ಕೇಳಲಿಲ್ಲ. ರಾತ್ರಿ ಊಟ ಮಾಡಿ ಮಲಗಿದಾಗ ಲಕ್ಷ್ಮಿಗೆ ನಿದ್ದೆ ಬರಲಿಲ್ಲ. ಅವಳಿಗೆ ಮಂಜು ಹೇಳಿದ ಮಾತುಗಳು ಪದೇ ಪದೇ ನೆನಪಿಗೆ ಬರ್ತಾ ಇದ್ದವು. ನಾನು ನಿಮ್ಮನ್ನ ತುಂಬಾ ಇಷ್ಟಪಡ್ತೀನಿ, ನೀವು ಅಂದ್ರೆ ನನಗೆ ಪ್ರಾಣ. ಈ ಮಾತುಗಳು ಅವಳ ತಲೆಯಲ್ಲಿ ಕುಯ್ಗುಡ್ತವಿದ್ವು. ಅವಳು ಮಂಜುವಿನ ಬಗ್ಗೆ ಯೋಚನೆ ಮಾಡ್ತಾ ಅವನು ನೋಡೋಕೆ ಹೇಗಿದ್ದಾನೆ, ಅವನ ಮಾತು ಹೇಗಿದೆ, ಅವನು ತನ್ನನ್ನ ಎಷ್ಟು ಪ್ರೀತಿಸುತ್ತಾನೆ ಅಂತ ನೆನೆಸಿಕೊಂಡು ಕೊರಗುತ್ತಿದ್ದಳು. ಅವಳ ಮನಸ್ಸಿನಲ್ಲಿ ಒಂದು ರೀತಿಯ ಆಸೆ ಚಿಗುರೊಡೆಯಲು ಪ್ರಾರಂಭಿಸಿತು. ಮಾರನೇ ದಿನ ಲಕ್ಷ್ಮಿ ಕೆಲಸಕ್ಕೆ ಹೋದಳು. ಆದ್ರೆ ಅವಳಿಗೆ ಕೆಲಸದಲ್ಲಿ ಗಮನ ಇರಲಿಲ್ಲ. ಅವಳು ಪದೇ ಪದೇ ಮಂಜುವಿನ ಬಗ್ಗೆ ಯೋಚನೆ ಮಾಡ್ತಿದ್ಲು. ಸಂಜೆ ಮನೆಗೆ ಬಂದ ಮೇಲೆ ಅವಳು ಮಂಜುವಿಗೆ ಒಂದು ಸೆಲ್ಫಿ ಕಳುಹಿಸಿದಳು. ಅದರಲ್ಲಿ ಅವಳು ಸ್ವಲ್ಪ ನಗುತ್ತಿದ್ದಳು. ಮಂಜು ಸೆಲ್ಫಿ ನೋಡಿದ ತಕ್ಷಣ ಫುಲ್ ಖುಷಿ ಆದ. ಅವನು ತಕ್ಷಣ ಲಕ್ಷ್ಮಿಗೆ ಮೆಸೇಜ್ ಮಾಡಿದ, ಚಿಕ್ಕಮ್ಮ, ನೀವು ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ ಅಂತ ಕಳುಹಿಸಿದ. ಲಕ್ಷ್ಮಿ ಅದಕ್ಕೆ ಏನೂ ರಿಪ್ಲೈ ಮಾಡಲಿಲ್ಲ. ಆದ್ರೆ ಅವಳಿಗೆ ಒಳಗೊಳಗೆ ಖುಷಿಯಾಯಿತು. ಅಂದಿನಿಂದ ಲಕ್ಷ್ಮಿ ಮತ್ತು ಮಂಜು ನಡುವೆ ಸಣ್ಣದೊಂದು ರಹಸ್ಯ ಸಂಬಂಧ ಪ್ರಾರಂಭವಾಯಿತು. ಅವರು ಆಗಾಗ ಮೆಸೇಜ್ ಮಾಡಿಕೊಳ್ಳುತ್ತಿದ್ದರು, ಸೆಲ್ಫಿ ಕಳುಹಿಸಿಕೊಳ್ಳುತ್ತಿದ್ದರು. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಬೇಕು ಅಂತ ಆಸೆ ಪಡ್ತಿದ್ರು, ಆದ್ರೆ ಹೆದರಿ ಸುಮ್ಮನಾಗುತ್ತಿದ್ದರು. ಒಂದು ದಿನ ರಂಗಣ್ಣ ಊರಿಗೆ ಬಂದ. ಲಕ್ಷ್ಮಿ ಅವನನ್ನ ಚೆನ್ನಾಗಿ ನೋಡಿಕೊಂಡಳು, ಊಟ ಬಡಿಸಿದಳು, ಮಾತಾಡಿದಳು. ಆದ್ರೆ ಅವಳ ಮನಸ್ಸಿನಲ್ಲಿ ಮಾತ್ರ ಮಂಜುವಿನ ನೆನಪು ಇತ್ತು. ಅವಳು ರಂಗಣ್ಣನ ಜೊತೆ ಮಾತಾಡ್ತಾ ಇದ್ರು, ಅವಳ ಕಣ್ಣುಗಳು ಮಾತ್ರ ಮಂಜುವನ್ನ ಹುಡುಕ್ತಾ ಇದ್ದವು. ರಾತ್ರಿ ರಂಗಣ್ಣ ಮಲಗಿದ ಮೇಲೆ ಲಕ್ಷ್ಮಿ ಮೆಲ್ಲಗೆ ಎದ್ದು ಮೊಬೈಲ್ ತೆಗೆದಳು. ಮಂಜುವಿಗೆ ಮೆಸೇಜ್ ಮಾಡಿದಳು. ನಾನು ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಕಳುಹಿಸಿದಳು. ಮಂಜು ತಕ್ಷಣ ರಿಪ್ಲೈ ಮಾಡಿದ. ನಾನು ಕೂಡ ಚಿಕ್ಕಮ್ಮ, ನಾಳೆ ನಿಮ್ಮನ್ನ ಭೇಟಿ ಮಾಡ್ಲಾ ಅಂತ ಕೇಳಿದ. ಲಕ್ಷ್ಮಿ ಸ್ವಲ್ಪ ಯೋಚನೆ ಮಾಡಿದಳು. ರಂಗಣ್ಣ ಊರಲ್ಲಿ ಇದ್ದಾನೆ, ಸಿಕ್ಕಿ ಹಾಕಿಕೊಂಡ್ರೆ ಏನಾಗುತ್ತೋ ಅಂತ ಭಯ ಆಯ್ತು. ಆದ್ರೆ ಮಂಜುವನ್ನ ನೋಡಬೇಕು ಅನ್ನೋ ಆಸೆ ಅವಳನ್ನ ಕಾಡ್ತಿತ್ತು. ಕೊನೆಗೆ ಅವಳು ಒಪ್ಪಿಕೊಂಡಳು. ಸರಿ, ನಾಳೆ ಸಂಜೆ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಬಾ ಅಂತ ಕಳುಹಿಸಿದಳು. ಮಾರನೇ ದಿನ ರಂಗಣ್ಣ ಬೆಳಗ್ಗೆ ಬೇಗ ಎದ್ದು ಕೆಲಸಕ್ಕೆ ಹೋದ. ಲಕ್ಷ್ಮಿ ಇಡೀ ದಿನ ಕಾಯ್ತಾ ಇದ್ಲು. ಸಂಜೆ ಆಗ್ತಾ ಇದ್ದ ಹಾಗೆ ಅವಳ ಹೃದಯ ಬಡಿದುಕೊಳ್ಳೋಕೆ ಶುರುವಾಗಿತ್ತು. ಅವಳು ಬೇಗ ಬೇಗ ರೆಡಿಯಾದಳು. ಹಸಿರು ಸೀರೆ ಉಟ್ಟು, ಕಣ್ಣಿಗೆ ಕಾಡಿಗೆ ಹಚ್ಚಿ, ತುಟಿಗೆ ಲಿಪ್ಸ್ಟಿಕ್ ಹಾಕಿಕೊಂಡು ದೇವಸ್ಥಾನದ ಕಡೆಗೆ ಹೊರಟಳು. ದೇವಸ್ಥಾನದ ಹತ್ತಿರ ಹೋಗುವಾಗ ಅವಳು ಅತ್ತಿತ್ತ ನೋಡಿದಳು. ಯಾರಿಗೂ ಅನುಮಾನ ಬರಬಾರದು ಅಂತ ಜಾಗರೂಕತೆಯಿಂದ ಹೆಜ್ಜೆ ಹಾಕಿದಳು. ದೇವಸ್ಥಾನದ ಗರ್ಭಗುಡಿಯ ಹಿಂದೆ ಮಂಜು ಅವಳಿಗಾಗಿ ಕಾಯ್ತಾ ನಿಂತಿದ್ದ.
ಲಕ್ಷ್ಮಿ ಮಂಜುವನ್ನ ನೋಡಿದ ತಕ್ಷಣ ಒಂದು ಕ್ಷಣ ನಿಂತುಬಿಟ್ಟಳು. ಮಂಜು ಅವಳ ಹತ್ತಿರ ಬಂದು, ಚಿಕ್ಕಮ್ಮ, ನೀವು ತುಂಬಾ ಚಂದ ಕಾಣ್ತಿದ್ದೀರಾ ಅಂತ ಹೇಳಿದ. ಲಕ್ಷ್ಮಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನೀನು ಹೇಗಿದ್ದೀಯಾ ಮಂಜು ಅಂತ ಕೇಳಿದಳು. ನಿಮ್ಮನ್ನ ನೋಡಿದ ಮೇಲೆ ನಾನು ಚೆನ್ನಾಗಿದ್ದೀನಿ. ನಿಮ್ಮನ್ನ ನೋಡ್ದೇ ಇದ್ರೆ ನನಗೆ ಸಮಾಧಾನ ಇರಲ್ಲ ಅಂತ ಮಂಜು ಹೇಳಿದ. ಅವರು ಸ್ವಲ್ಪ ಹೊತ್ತು ಸುಮ್ಮನೆ ನಿಂತುಕೊಂಡರು. ಇಬ್ಬರಿಗೂ ಏನು ಮಾತಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಮಂಜು ಲಕ್ಷ್ಮಿಯ ಕೈ ಹಿಡಿದ. ಲಕ್ಷ್ಮಿ ಏನು ಹೇಳದೆ ಅವನ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಂಡಳು. ಅವರು ದೇವಸ್ಥಾನದ ಹಿಂಭಾಗದಲ್ಲಿರುವ ಒಂದು ಮರದ ಕೆಳಗೆ ಕುಳಿತುಕೊಂಡರು. ಸುತ್ತಲೂ ಯಾರೂ ಇರಲಿಲ್ಲ, ಕೇವಲ ಮೌನ ಮತ್ತು ಅವರ ಹೃದಯದ ಬಡಿತ ಮಾತ್ರ ಕೇಳಿಸ್ತಾ ಇತ್ತು. ಚಿಕ್ಕಮ್ಮ, ನನಗೆ ನಿಮ್ಮನ್ನ ಬಿಟ್ಟು ಇರೋಕೆ ಸಾಧ್ಯ ಇಲ್ಲ, ನೀವು ನನ್ನನ್ನ ಮದುವೆ ಆಗ್ತೀರಾ ಅಂತ ಮಂಜು ಕೇಳಿದ. ಲಕ್ಷ್ಮಿ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಳು. ಅವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವಳು ರಂಗಣ್ಣನಿಗೆ ಮೋಸ ಮಾಡೋಕೆ ಇಷ್ಟ ಇರಲಿಲ್ಲ, ಆದ್ರೆ ಮಂಜುವನ್ನ ಬಿಟ್ಟು ಇರೋಕು ಆಗುತ್ತಿರಲಿಲ್ಲ. ನನಗೆ ಸ್ವಲ್ಪ ಟೈಮ್ ಕೊಡು ಮಂಜು, ನಾನು ಯೋಚನೆ ಮಾಡಿ ಹೇಳ್ತೀನಿ ಅಂತ ಲಕ್ಷ್ಮಿ ಹೇಳಿದಳು. ಮಂಜು ನಿರಾಶೆಯಿಂದ ತಲೆ ಅಲ್ಲಾಡಿಸಿದ. ಸರಿ ಚಿಕ್ಕಮ್ಮ, ನಿಮ್ಮಿಷ್ಟ, ಆದ್ರೆ ಬೇಗ ಹೇಳಿ, ನಾನು ಕಾಯೋಕೆ ರೆಡಿ ಇದ್ದೀನಿ ಅಂತ ಹೇಳಿದ. ಅವರು ಸ್ವಲ್ಪ ಹೊತ್ತು ಮಾತಾಡಿಕೊಂಡ ಮೇಲೆ ಲಕ್ಷ್ಮಿ ಮನೆಗೆ ಹೊರಟಳು. ಅವಳ ಮನಸ್ಸಿನಲ್ಲಿ ಗೊಂದಲ ಶುರುವಾಗಿತ್ತು. ಒಂದು ಕಡೆ ರಂಗಣ್ಣ, ಇನ್ನೊಂದು ಕಡೆ ಮಂಜು. ಯಾರನ್ನ ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಅವಳಿಗೆ ಗೊತ್ತಾಗ್ಲಿಲ್ಲ. ಮನೆಗೆ ಹೋದ ಮೇಲೆ ಲಕ್ಷ್ಮಿ ರಂಗಣ್ಣನ ಜೊತೆ ಮಾಮೂಲಿಯಾಗಿ ಮಾತಾಡಿದಳು. ಆದ್ರೆ ಅವಳ ಮನಸ್ಸು ಮಾತ್ರ ಬೇರೆ ಕಡೆ ಇತ್ತು. ಅವಳು ಮಲಗುವಾಗ ಮಂಜುವಿನ ಬಗ್ಗೆ ಯೋಚನೆ ಮಾಡ್ತಾ ಮಲಗಿದಳು. ಮಾರನೇ ದಿನ ಲಕ್ಷ್ಮಿ ಒಂದು ನಿರ್ಧಾರಕ್ಕೆ ಬಂದಳು. ಅವಳು ಮಂಜುವನ್ನ ಭೇಟಿ ಮಾಡಿ ತನ್ನ ನಿರ್ಧಾರವನ್ನು ಹೇಳಬೇಕು ಅಂತ ಅಂದುಕೊಂಡಳು. ಸಂಜೆ ಮಂಜುವಿಗೆ ಮೆಸೇಜ್ ಮಾಡಿ ಕರೆದಳು. ಮಂಜು ಬೇಗನೆ ಬಂದ. ಇಬ್ಬರೂ ಅದೇ ದೇವಸ್ಥಾನದ ಹತ್ತಿರ ಭೇಟಿಯಾದರು. ಮಂಜು, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಲಕ್ಷ್ಮಿ ಹೇಳಿದಳು. ಮಂಜು ಕುತೂಹಲದಿಂದ ಏನು ನಿರ್ಧಾರ ಚಿಕ್ಕಮ್ಮ ಅಂತ ಕೇಳಿದ. ಲಕ್ಷ್ಮಿ ದೀರ್ಘವಾಗಿ ಉಸಿರಾಡಿದಳು. ನಾನು ರಂಗಣ್ಣನಿಗೆ ಮೋಸ ಮಾಡೋಕೆ ಸಾಧ್ಯ ಇಲ್ಲ. ನಾನು ನಿನ್ನನ್ನ ಮದುವೆ ಆಗೋಕೆ ಸಾಧ್ಯ ಇಲ್ಲ. ನೀನು ನನ್ನನ್ನ ಮರೆತು ಬಿಡು. ಇದು ನಿನಗೂ ಒಳ್ಳೆಯದು, ನನಗೂ ಒಳ್ಳೆಯದು ಅಂತ ಹೇಳಿದಳು. ಮಂಜು ಶಾಕ್ ಆದ. ಅವನ ಕಣ್ಣಲ್ಲಿ ನೀರು ಬಂತು. ನೀವು ನನ್ನನ್ನ ಪ್ರೀತಿಸಲ್ವಾ ಚಿಕ್ಕಮ್ಮ ಅಂತ ಕೇಳಿದ. ಲಕ್ಷ್ಮಿ ಸುಮ್ಮನಾದಳು. ಅವಳು ಏನು ಹೇಳಿದ್ರೂ ಸರಿ ಇರಲ್ಲ ಅಂತ ಅವಳಿಗೆ ಗೊತ್ತಿತ್ತು. ಸರಿ ಚಿಕ್ಕಮ್ಮ, ನಿಮ್ಮಿಷ್ಟ, ಆದ್ರೆ ನಾನು ನಿಮ್ಮನ್ನ ಯಾವತ್ತೂ ಮರೆಯೋಕೆ ಸಾಧ್ಯ ಇಲ್ಲ ಅಂತ ಮಂಜು ಹೇಳಿ ಅಲ್ಲಿಂದ ಹೊರಟು ಹೋದ.
ಲಕ್ಷ್ಮಿ ಅಲ್ಲೇ ನಿಂತು ಅವನನ್ನ ನೋಡ್ತಾ ಇದ್ಲು. ಅವಳ ಕಣ್ಣಲ್ಲೂ ನೀರು ಬಂತು. ಅವಳು ತನ್ನ ಮನಸ್ಸನ್ನ ಕಲ್ಲು ಮಾಡಿಕೊಂಡು ಮನೆಗೆ ಹೊರಟಳು. ಅಂದಿನಿಂದ ಲಕ್ಷ್ಮಿ ಮತ್ತು ಮಂಜು ದೂರ ದೂರವೇ ಇದ್ದರು. ಅವರು ಯಾವತ್ತೂ ಮಾತಾಡಲಿಲ್ಲ, ಭೇಟಿಯಾಗಲಿಲ್ಲ. ಆದ್ರೆ ಇಬ್ಬರಿಗೂ ಒಬ್ಬರನ್ನೊಬ್ಬರು ಮರೆಯೋಕೆ ಸಾಧ್ಯ ಆಗಲಿಲ್ಲ. ಅವರ ಮನಸ್ಸಿನಲ್ಲಿ ಒಬ್ಬರಿಗೊಬ್ಬರು ಶಾಶ್ವತವಾಗಿ ಉಳಿದುಬಿಟ್ಟರು. ಕೆಲವು ತಿಂಗಳ ನಂತರ ರಂಗಣ್ಣನಿಗೆ ಬೇರೆ ಊರಿಗೆ ವರ್ಗಾವಣೆ ಆಯಿತು. ಲಕ್ಷ್ಮಿ ರಂಗಣ್ಣನ ಜೊತೆ ಅಲ್ಲಿಗೆ ಹೋದಳು. ಊರನ್ನ ಬಿಟ್ಟು ಹೋಗುವಾಗ ಅವಳು ಒಂದು ಸಲ ಮಂಜುವನ್ನ ನೆನೆಸಿಕೊಂಡಳು. ಅವಳು ಖುಷಿಯಾಗಿ ಇರಲಿ ಅಂತ ದೇವರಲ್ಲಿ ಬೇಡಿಕೊಂಡಳು. ಮಂಜು ಕೂಡ ಬೇರೆ ಊರಿಗೆ ಹೋಗಿ ಕೆಲಸಕ್ಕೆ ಸೇರಿದ. ಅವನು ಲಕ್ಷ್ಮಿನ ಮರೆಯೋಕೆ ತುಂಬಾ ಪ್ರಯತ್ನಪಟ್ಟ, ಆದ್ರೆ ಅವನಿಗೆ ಸಾಧ್ಯ ಆಗಲಿಲ್ಲ. ಅವನು ಅವಳ ನೆನಪಿನಲ್ಲಿ ಜೀವನ ಸಾಗಿಸಿದ. ಹೀಗೆ ಲಕ್ಷ್ಮಿ ಮತ್ತು ಮಂಜು ಪ್ರೀತಿ ಒಂದು ರಹಸ್ಯವಾಗಿ ಉಳಿದು ಹೋಯಿತು. ಅದು ಯಾರಿಗೂ ಗೊತ್ತಾಗಲಿಲ್ಲ. ಆದರೆ ಇಬ್ಬರ ಜೀವನದಲ್ಲಿ ಒಂದು ದೊಡ್ಡ ತಿರುವು ನೀಡಿತು. ವರ್ಷಗಳು ಉರುಳಿದವು. ಲಕ್ಷ್ಮಿ ಮತ್ತು ರಂಗಣ್ಣನಿಗೆ ಮಕ್ಕಳಾದರು, ಮೊಮ್ಮಕ್ಕಳಾದರು. ಅವರು ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದರು. ಆದರೂ ಲಕ್ಷ್ಮಿಗೆ ಮಂಜು ನೆನಪು ಆಗಾಗ ಬರುತ್ತಿತ್ತು. ಒಂದು ರೀತಿಯ ನೋವು ಅವಳ ಮನಸ್ಸಿನಲ್ಲಿ ಯಾವಾಗಲೂ ಇರುತ್ತಿತ್ತು. ಒಂದು ದಿನ ಲಕ್ಷ್ಮಿ ಹಳೆಯ ಫೋಟೋ ಆಲ್ಬಮ್ ತೆಗೆದು ನೋಡುತ್ತಿದ್ದಳು. ಅದರಲ್ಲಿ ಅವಳ ಯೌವನದ ದಿನಗಳ ಫೋಟೋಗಳಿದ್ದವು. ಒಂದು ಫೋಟೋದಲ್ಲಿ ಅವಳು ದೇವಸ್ಥಾನದ ಹತ್ತಿರ ನಿಂತಿದ್ದಳು. ಆ ಫೋಟೋ ನೋಡಿದ ತಕ್ಷಣ ಅವಳಿಗೆ ಮಂಜು ನೆನಪಾದ. ಅವಳು ಮಂಜು ಹೇಗಿದ್ದಾನೆ ಅಂತ ತಿಳಿಯಲು ಕುತೂಹಲಗೊಂಡಳು. ಅವಳು ತನ್ನ ಮೊಮ್ಮಗನ ಸಹಾಯದಿಂದ ಮಂಜುವಿನ ಬಗ್ಗೆ ಮಾಹಿತಿ ತೆಗೆದಳು. ಮಂಜು ಈಗ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಅವಳಿಗೆ ತಿಳಿಯಿತು. ಅವನಿಗೆ ಮದುವೆ ಆಗಿಲ್ಲ ಅಂತ ಗೊತ್ತಾದಾಗ ಅವಳಿಗೆ ಸ್ವಲ್ಪ ಸಮಾಧಾನ ಆಯಿತು. ಲಕ್ಷ್ಮಿ ಮಂಜುವಿಗೆ ಒಂದು ಪತ್ರ ಬರೆದಳು. ಅದರಲ್ಲಿ ಅವಳು ತನ್ನ ಕ್ಷೇಮ ಸಮಾಚಾರವನ್ನು ಬರೆದಳು ಮತ್ತು ಮಂಜು ಹೇಗಿದ್ದಾನೆ ಅಂತ ಕೇಳಿದಳು. ಅವಳು ಆ ಪತ್ರವನ್ನು ಮಂಜುವಿನ ವಿಳಾಸಕ್ಕೆ ಕಳುಹಿಸಿದಳು. ಕೆಲವು ದಿನಗಳ ನಂತರ ಲಕ್ಷ್ಮಿಗೆ ಮಂಜುವಿನಿಂದ ಉತ್ತರ ಬಂತು. ಮಂಜು ಕೂಡ ಲಕ್ಷ್ಮಿ ಹೇಗಿದ್ದಾಳೆ ಅಂತ ಕೇಳಿದ್ದ ಮತ್ತು ತಾನು ಚೆನ್ನಾಗಿರುವುದಾಗಿ ಹೇಳಿದ್ದ. ಅವನು ಲಕ್ಷ್ಮಿಯನ್ನು ಭೇಟಿಯಾಗಲು ಬಯಸುವುದಾಗಿ ಬರೆದಿದ್ದ. ಲಕ್ಷ್ಮಿ ಮಂಜುವನ್ನು ಭೇಟಿಯಾಗಲು ನಿರ್ಧರಿಸಿದಳು. ಅವಳು ರಂಗಣ್ಣನಿಗೆ ಹೇಳಿ ತನ್ನ ಹಳೆಯ ಊರಿಗೆ ಹೋಗಲು ಅನುಮತಿ ಪಡೆದಳು. ರಂಗಣ್ಣನಿಗೆ ಅವಳ ಮನಸ್ಸಿನಲ್ಲಿ ಏನಿದೆ ಅಂತ ಗೊತ್ತಿರಲಿಲ್ಲ. ಲಕ್ಷ್ಮಿ ತನ್ನ ಊರಿಗೆ ಹೋದಳು. ಮಂಜು ಅವಳಿಗಾಗಿ ಕಾಯುತ್ತಿದ್ದ. ಇಬ್ಬರೂ ಒಂದು ಹಳೆಯ ಕಾಫಿ ಶಾಪ್ನಲ್ಲಿ ಭೇಟಿಯಾದರು. ಅವರನ್ನು ನೋಡಿದ ತಕ್ಷಣ ಇಬ್ಬರಿಗೂ ಆಶ್ಚರ್ಯವಾಯಿತು. ಇಬ್ಬರೂ ವಯಸ್ಸಾಗಿದ್ದರು, ಆದರೆ ಅವರ ಕಣ್ಣುಗಳಲ್ಲಿ ಅದೇ ಹಳೆಯ ಪ್ರೀತಿ ಮತ್ತು ಆಕರ್ಷಣೆ ಇತ್ತು. ಲಕ್ಷ್ಮಿ, ನೀನು ಹೇಗಿದ್ದೀಯಾ ಅಂತ ಮಂಜು ಕೇಳಿದ.
ನಾನು ಚೆನ್ನಾಗಿದ್ದೀನಿ ಮಂಜು, ನೀನು ಹೇಗಿದ್ದೀಯಾ ಅಂತ ಲಕ್ಷ್ಮಿ ಕೇಳಿದಳು. ಅವರು ಬಹಳ ಹೊತ್ತು ಮಾತಾಡಿದರು. ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದರು. ಅವರು ತಮ್ಮ ಜೀವನದಲ್ಲಿ ಏನೆಲ್ಲ ಆಯಿತು ಅಂತ ಒಬ್ಬರಿಗೊಬ್ಬರು ಹೇಳಿಕೊಂಡರು. ನನಗೆ ನಿನ್ನನ್ನು ಮರೆಯಲು ಸಾಧ್ಯವಾಗಲಿಲ್ಲ ಲಕ್ಷ್ಮಿ ಅಂತ ಮಂಜು ಹೇಳಿದ. ನನಗೂ ಸಾಧ್ಯವಾಗಲಿಲ್ಲ ಮಂಜು ಅಂತ ಲಕ್ಷ್ಮಿ ಹೇಳಿದಳು. ಅವರು ಸ್ವಲ್ಪ ಹೊತ್ತು ಸುಮ್ಮನಿದ್ದರು. ಆಮೇಲೆ ಮಂಜು ಲಕ್ಷ್ಮಿಯ ಕೈ ಹಿಡಿದ. ಲಕ್ಷ್ಮಿ ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ನಾವು ಈಗ ಏನು ಮಾಡಬೇಕು ಲಕ್ಷ್ಮಿ ಅಂತ ಮಂಜು ಕೇಳಿದ. ಲಕ್ಷ್ಮಿ ಒಂದು ನಿಮಿಷ ಯೋಚಿಸಿದಳು. ನಮಗೆ ಒಟ್ಟಿಗೆ ಜೀವನ ನಡೆಸಲು ಸಾಧ್ಯವಿಲ್ಲ ಅಂತ ನನಗೆ ಗೊತ್ತು. ಆದರೆ ನಾವು ಸ್ನೇಹಿತರಾಗಿರಬಹುದು ಅಂತ ಹೇಳಿದಳು. ಮಂಜು ಒಪ್ಪಿಕೊಂಡ. ಅಂದಿನಿಂದ ಲಕ್ಷ್ಮಿ ಮತ್ತು ಮಂಜು ಒಳ್ಳೆಯ ಸ್ನೇಹಿತರಾದರು. ಅವರು ಆಗಾಗ ಭೇಟಿಯಾಗುತ್ತಿದ್ದರು ಮತ್ತು ಮಾತಾಡುತ್ತಿದ್ದರು. ಅವರು ತಮ್ಮ ಜೀವನದ ಕೊನೆಯವರೆಗೂ ಸ್ನೇಹಿತರಾಗಿ ಉಳಿದರು. ಅವರ ಪ್ರೀತಿ ಒಂದು ರಹಸ್ಯವಾಗಿ ಉಳಿಯಿತು, ಆದರೆ ಅದು ಅವರ ಜೀವನವನ್ನು ಬೆಳಗಿಸಿತು. ಆ ಪ್ರೀತಿಯ ನೆನಪುಗಳು ಅವರಿಗೆ ಸದಾ ಸಂತೋಷವನ್ನು ನೀಡುತ್ತಿದ್ದವು. ಹೀಗೆ ಒಂದು ರಹಸ್ಯ ಪ್ರೀತಿಯ ಕತೆ ಮುಗಿಯಿತು. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಕತೆ ಕೇಳಿದಕ್ಕಾಗಿ ಧನ್ಯವಾದಗಳು. ಈ ಕತೆ ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವ ಹೆಸರುಗಳು, ಘಟನೆಗಳು ಕೇವಲ ಕಾಲ್ಪನಿಕವಾಗಿವೆ. ಯಾರನ್ನೂ ನೋಯಿಸುವ ಉದ್ದೇಶ ನಮಗಿಲ್ಲ. ನಿಮಗೆ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.